ಮೀಟಿಂಗ್ನಲ್ಲಿ ಮೀಟಿಂಗ್ ಸಭೆ ಮುಗಿದ ನಂತರ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಂದ್ರ ಕಟಾರೆ ಅವರಿಗೆ ನನ್ನ ಮತಕ್ಷೇತ್ರದಲ್ಲಿಯ ಪ್ರಜಾಸೌಧದ ಬಗ್ಗೆ ಚರ್ಚೆ ಮಾಡಲು ಹೋದಾಗ ನನಗೆ ಅವರು ಮಾತಿಗೆ ಬೆಲೆ ಕೊಡದೇನೆ ಅಲ್ಲಿ ಕೆರೆ ಇದೆ ಅಲ್ಲಿ ಆ ಜಿಲ್ಲಾಧಿಕಾರಿಗೂ ತಲೆ ಇಲ್ಲ ನಿಮಗೂ ತಲೆ ಇಲ್ಲ ಏನಲ್ಲಿ ಹೆಂಗ್ ಮಾಡ್ತೀರಾ ಅನ್ನುವಂಥ ಮಾತನ್ನು ಹೇಳಿ ನನಗೆ ಅಪಮಾನ ಮಾಡಿದಂತ ಆ ದಿವಸ ನಡೆದಂತ ಘಟನೆ ಅಲ್ಲಿ ಶಿಸ ಪಾಟೀಲ್ರು ಅಧ್ಯಕ್ಷರಿದ್ರು ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಇದ್ರು ಸರ್ ಅವ್ರು ಎಷ್ಟು ಪರಿಪರಿಯಾಗಿ ನಾನು ಬೇಡ್ಕೊಂಡ್ರು ನನ್ನ ಮಾತಿಗೆ ಬೆಲೆ ಕೊಡದನೇ ಅವ್ರು ಹೋಗಿಬಿಟ್ರು ಇದು ನನಗೆ ಒಂದು ಬಹಳ ಅಪಮಾನ ಆಗಿದೆ ಅವರು ಇದಲ್ಲದೆ ಅಲ್ಲಿ ಕೆರೆ ಇದ್ದದ್ದು ಅಲ್ಲಿಯ ಜಿಲ್ಲಾಧಿಕಾರಿ ತಹಸೀಲ್ದಾರು ಅಲ್ಲಿಯ ಸಾಯಿಲ್ ಟೆಸ್ಟ ಅದನ್ನೆಲ್ಲ ನೋಡ್ಕೊಂಡು ಅಥವಾ ಏನು ನೋಡಿದಾರ ಅವ್ರು ಅಲ್ಲಿ ಬಂದಿದ್ರ ಅಲ್ಲಿ ಬಂದು ಪರಿಶೀಲನೆ ಮಾಡಿದಾರ ಏನೂ ಇಲ್ಲ ನಾನಲ್ಲಿ ಹೇಳ್ತಾ ಇದ್ದೇನೆ ಸರ್ ಅದು ಕೆರೆ ಇಲ್ಲ ಅಲ್ಲೆಲ್ಲ ಕ್ಲಿಯರ್ ಮಾಡಿ ಫೋಟೋ ಇದಾವೆ ಸರ್ ಅಂತ ಫೋಟೋ ಇದ್ದಾರೆ ತೋರಿಸ್ತೇನೆ ನಿಮಗೆ ಅದು ಸಾಯಿಲ್ ಟೆಸ್ಟ್ ಅಲ್ಲೆಲ್ಲ ಫಲವತ್ತ ಒಂದು ಪ್ರಜಾಸ್ವಾಮಿ ವಿಷಯ ಮಾತ್ರ ಮಾಡಿ ಹೇಳಿ ಎಸ್ ಸರ್ ಎಸ್ ಆದರೆ ಬರ್ತಾಯಿದ್ದೀನಿ ಅಲ್ಲಿ ಕೆರೆದು ಕೆರೆದು ಬಿಡಿ ಆಮೇಲೆ ಇದನ್ನ ಹೇಳ್ರೂನು ಏ ಅದು ಕೊಡ್ಲಿಕ್ಕೆ ಆಗೋದಲ್ಲ ಅಳಿ ಉದ್ದಟತನದ ಒಂದು ಮಾತನ್ನು ಹೇಳಿ ಈ ತರ ನಮಗ ಎಲ್ಲ ಸದಸ್ಯರಿಗೆ ನಾವು ಈ ಮನೆಯ ಸದಸ್ಯರಿಗೆ ನಾನು ಇಪ್ಪತ್ತೈದು ವರ್ಷ ಇಲ್ಲಿ ಸರ್ ಯಾರು ಅಧಿಕಾರಿಗಳು ನನಗೆ ಈ ತರ ಮಾತಾಡಲಿಲ್ಲ ಸಾಕಷ್ಟು ನಾನು ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಪಂಚಾಯತಿ ಸದಸ್ಯನಾಗಿ ಇಲ್ಲಿ ಐದು ಬಾರಿಗೆ ಎಮ್ ಎಲ್ ಎ ಆಗಿದ್ದೀನಿ ಆದ್ರೆ ಈ ತರವಾದಂತ ಉದ್ದ ಉದ್ದಟತನ ಅಧಿಕಾರಿಗಳು ಯಾರು ನಡ್ಕೊಂಡಿಲ್ಲ ಇವರೇನು ಏನು ಸರ್ವಸ್ವ ತಿಳ್ಕೊಂಡಿದಾರೋ ಅಥವಾ ಇಲ್ಲಿ ಮತ್ತೆ ನನಗೆಲ್ಲ ಐವತ್ತು ಅರವತ್ತು ಜನ ಎಮ್ ಎಲ್ ಎಗಳು ಸಹಿ ಮಾಡಿ ಮುಖ್ಯಮಂತ್ರಿ ಅವರ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಮಾಡ್ತಾ ಇವರು ಈ ತರ ಮಾತಾಡಲಿಕ್ಕೆ ಮಾಡ್ಲಾಕ ಇದು ಯಾರು ಸ್ವತ್ತು ಅಲ್ಲ ಸರ್ವಾಧಿಕಾರಿ ಧೋರಣೆ ಅಲ್ಲ ಅದು ಇದು ನಾನು ನಾನೇನು ನನ್ನ ಮನೆಯ ಕೆಲಸಕ್ಕೆ ಸಲ ಹೋಗಿರ್ಕಿಲ್ಲ ನನ್ನ ವೈಯಕ್ತಿಕ ಕೆಲಸಕ್ಕೆ ಏನೂ ಇರಲಿಲ್ಲ ಸಾರ್ವಜನಿಕ ಅವರು ಸಾರ್ವಜನಿಕವಾಗಿ ಅವರು ಕೆಲಸ ಮಾಡೋದು ನಮ್ಮ ಸರ್ಕಾರದ ನಾವು ಜನಪ್ರತಿನಿಧಿಗಳು ಅವರು ಸರ್ಕಾರದ ಅಧಿಕಾರಿಗಳು ಸರಿಯಾಗಿ ಅಥವಾ ನನ್ನ ಚೇಂಬರ್ಗೆ ಬರ್ರಿ ಕೂತು ಮಾತಾಡೋಣ ನೀವು ಅಥವಾ ನನಗೆ ಅಪಮಾನ ಮಾಡಿ ಹೋಗುದಂದ್ರೆ ನನಗೆ ಘೋರವಾದ ಅಪಮಾನ ಆಗಿದೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅವ್ರಿಗೆ ಏನಾದರೂ ಒಂದು ದಂಡ ಒದಿಸಲೇಬೇಕು ಸರ್ ಯಾಕಂದ್ರೆ ಇದು ಎಲ್ಲಾರು ನಾನು ಇಲ್ಲಿ ಬಹಳ ಜನ ಇಲ್ಲಿ ಶಾಸಕರು ಕೇಳಿದ್ರೆ ನಾನು ಇವತ್ತು ನಿನ್ನೆ ಟಿವಿಯಲ್ಲಿ ಬತ್ತೆ ಟಿವಿಯಲ್ಲಿ ಬಂದಾಗ ಅವರು ಬಹಳ ವ್ಯವಸ್ಥೆ ಇದಾರು ಅವ್ರ ಬಗ್ಗೆ ಕಂಪ್ಲೇಂಟ್ ಇದಾವ್ ಸರ ಯಾಕೆ ಅವ್ರಿಂಗ್ ಮಾಡಿದ್ರು ಮಾಡಬೇಕಂತ ಹೇಳಿ ಇವತ್ತಿನ ನಮ್ಮ ಎಮ್ ಎಲ್ ಪತ್ರ ಬರೆದಿದ್ದಾರೆ ಅದಕ್ಕೆ ಅವ್ರ ಮೇಲೆ ಶಿಸ್ತು ಹಕ್ಕು ಚ್ಯುತಿ ಮಂಡನೆಯನ್ನು ಮಾಡಿದ್ದೀನಿ ನಾನೀಗ ಆಯ್ತು ಹಕ್ಕು ಚ್ಯುತಿ ಮಂಡನೆಗೆ ಅವ್ರ ಮೇಲೆ ಕ್ರಮ ಘಟನೆ ಗೊತ್ತಾಯ್ತು ಸರ್ ಎಲ್ಲರಿಗೂ ಆಗಿದೆ ಸರ್ ಎಲ್ಲರಿಗೂ ಆಗಿದೆ ಕೇವಲ ಕಾಗೆ ಅವರಿಗೆ ಅಂತ ಅವಮಾನ ಅಲ್ಲ ಇದು ಸದನದ ಸದರದಾ ಇಪ್ಪತ್ನಾಲ್ಕು ಶಾಸ್ತ್ರೀಯ ಆಗಿರ ಅವಮಾನ ಇನ್ನೊಬ್ಬನೇ ಮುತಿ ಮೋಡ ಹಾಗಾಗಿ ಕೂಡಲೇ ಅವ್ರ ಮೇಲೆ ಶಿಕ್ಷೆ ಕ್ರಮ ತಗಬೇಕು ಅವರ ಮೇಲೇ ನೇಮಾವಣೆ ಪ್ರಕಾರ ಆಗಲೇ ಇಲ್ಲ ಉದ್ದಣ್ಣನಿಗೆ ಅವಕಾಶ ಮಾಡ ಕೊರಬಹುದು ಅದಕ್ಕೆ ಮಾಡಿದಿನಿ ನಾನು ಎಲ್ಲ ಸದರ್ಚರ ಜೊತೆಗೆ ಅವರು ಇದೇ ತರ ಬಿಹೇವ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಕರ್ಮ ಆಗಲೇಬೇಕು ಅನ್ನುವಂತ ಒತ್ತಾಯನ್ನ ನಾನು ಮಾಡ್ತಾ ಇದ್ದಿನಿ ಎಲ್ಲ ಸದರ್ಚರ ಮುತಿ ಮೋಡಕ್ಕೆ ಸಿಿಸಿ ಬನ್ನಿ ಸರ್ ಅಧ್ಯಕ್ಷರೇ ಮಾತಾಳಲಿಕ್ಕೆ ಆ ದೇಲಿಲ್ಲ सर या सी सि पटील अध्यक्ष कमिटी गोतिया दिवस